ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಕಡೆ ಮಾವಿನಕಾಯಿ ತುಂಬಾ ಫೇಮಸ್ ಇದೆ. ಅದರಲ್ಲೂ ಕೋಲಾರದ ಮಾವಿನಕಾಯಿ ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಹಣ್ಣು ಅಂತಲೇ ಹೆಸರುವಾಸಿಯಾಗಿದೆ. ಇವತ್ತು ನಾನು ಕೋಲಾರದಲ್ಲಿ ಸಿಗುವಂತಹ ಮಾವಿನಕಾಯಿಯಲ್ಲಿ ನಾನು ಚಿತ್ರಾನ್ನವನ್ನು ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ರೀತಿಯಾಗಿ ಎರಡು ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ಈ ರೀತಿ ನೋಡಿ ಮಧ್ಯಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಓಟೆ ಅಂತ ಹೇಳ್ತಾರಲ್ಲ, ಅದು ಏನೂ ಇಲ್ಲ, ಸ್ವಲ್ಪ ಮಾತ್ರನೇ ಇದೆ. ಈ ರೀತಿಯಾಗಿ ನೋಡಿ, ಇವತ್ತು ನನ್ನ ಸಿಸ್ಟರ್ ಆ್ಯಕ್ಚುಲಿ ಮಾವಿನಕಾಯಿನ ಕಟ್ ಮಾಡ್ತಾ ಇರೋದು. ಅವಳು ನಾನು ಹೀಗೆ ಅಕ್ಕಪಕ್ಕ ಇರೋದ್ರಿಂದ ಅವಳು ಇವತ್ತು ನಮ್ಮ ಮನೆಗೆ ಬಂದಿದ್ಲು. ಅವಳ ಕೈಯಲ್ಲಿನೇ ಇವತ್ತು ಚಿತ್ರಾನ್ನನ ಮಾಡಿಸ್ತಾ ಇದ್ದೀನಿ. ನೋಡಿ, ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಟ್ರೈಪಾಡ್ ಅಥವಾ ಸ್ಟ್ಯಾಂಡ್ ಯಾವುದೂ ಕೂಡ ನಾನು ಬಳಕೆ ಮಾಡ್ತಾ ಇಲ್ಲ. ಕೈಯಲ್ಲಿ ಫೋನ್ನ ಸಹಾಯದಿಂದ ಕೈಯಲ್ಲಿನೇ ನಾನು ವಿಡಿಯೋನ ಮಾಡ್ತಾ ಇರೋದು. ಇಲ್ಲಿ ನೋಡಿ, ನನ್ನ ತಂಗಿ ಮಾವಿನಕಾಯಿಯನ್ನು ತುರಿದು ಇಟ್ಕೋತಾ ಇದ್ದಾಳೆ. ನೋಡಿ, ಈ ಮಾವಿನಕಾಯಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಚಿಕ್ಕವರಿರೋವಾಗ ಈ ರೀತಿ ಮಾವಿನಕಾಯಿ ಸಿಕ್ಕಿದ್ರೆ ಸಾಕು, ಅದಕ್ಕೆ ಉಪ್ಪು ಖಾರ ಈ ರೀತಿ ಹಾಕಿ ಕಲ್ಲು ಮೇಲೆ ಜಜ್ಜಿ ಅದನ್ನು ತಿಂತಾ ಇದ್ದಿದ್ದು ಕೂಡ ಉಂಟು. ಆದರೆ ಇವಾಗ ಸ್ವಲ್ಪ ಕಡಿಮೆ ತಿನ್ನೋದು. ಆವಾಗ ತಿಂತಾಯಿದ್ರೆ ಆ ಟೇಸ್ಟನ್ನೇ ಬೇರೆ ಇರ್ತಿತ್ತು. ನೋಡಿ, ಈ ರೀತಿಯಾಗಿ ಮಾವಿನಕಾಯಿನ ತುರಿದು ಇಟ್ಕೋತಾ ಇದ್ದಾಳೆ. ವಿಡಿಯೋಗೆ ಅಂತ ನಾವು ಈ ರೀತಿಯಾಗಿ ಮಾಡ್ತಾಯಿದ್ದೀವಿ. ಸ್ವಲ್ಪ ನಿಧಾನ ಮಾಡ್ತಾಯಿದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಬೇಗ ಬೇಗ ತುರ್ದು ಇಟ್ಕೋ ಅಂತ. ಅವಳು ನೀನು ಈ ಥರ ಎಲ್ಲ ಮಾತಾಡಿದ್ರೆ ನಾನು ಹೆಲ್ಪೇ ಮಾಡಲ್ಲ ನಿನಗೆ ವೀಡಿಯೋ ಮಾಡೋದಕ್ಕೆ ಅಂತ ಹೇಳ್ತಿದ್ಲು. ಸರಿ, ಹೇಗೋ ಮಾಡಿ ಅವಳಿಗೆ ಸ್ವಲ್ಪ ನಮಸ್ಕಾರ ಹಾಕಿ, ಸರಿನಮ್ಮ ನನಗೆ ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದ್ದೀನಿ, ಮಾಡ್ತಾಯಿದ್ದಾಳೆ. ಆದರೂ ಕೂಡ ತುಂಬ ಸ್ಲೋ ಅಂತ ಅನಿಸಿದ್ದಕ್ಕೆ ನಾನೇ ಒಂದು ಅರ್ಧ ಮಾವಿನಕಾಯಿಯನ್ನು ತುರಿದಿದ್ದೀನಿ. ನೋಡಿ, ಹಾಗೆ ಈಗ ನಾನು ವ್ಲಾಗ್ಸ್ ಏನು ಮಾಡ್ತಾಯಿದ್ದೀನಿ, ಸುಬ್ಬಲಕ್ಷ್ಮಿ ವ್ಲಾಗ್ಸ್ ಅಂತ ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ 40 ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಎಲ್ಲ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾವಿನಕಾಯಿನ ತುರಿಯ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಬ್ಕೊಳ್ಳೋದಕ್ಕೆ ಅಂತ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, 3 ಈರುಳ್ಳಿಯನ್ನು ತಗೊಂಡಿದ್ದೀನಿ. ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಈಗ ನನ್ನ ತಂಗಿ ವೀಡಿಯೋನ ಮಾಡ್ತಾಯಿದ್ದಾಳೆ. ವೀಡಿಯೋ ನಾವು ಆ್ಯಕ್ಚುಲಿ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು, ನೀನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡು, ನೀನು ಯಾಕೆಂದರೆ ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದ್ದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ನ ನಾನು ಅನ್ಕೋತಾ ಇದ್ದೆ ಮೊದಲು ಬೇರೆ ಯೂಟ್ಯೂಬರ್ಸೆಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡುವಾಗ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದು ತುಂಬ ಸುಲಭ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ತುಂಬಾ ಕಷ್ಟ ಇದೆ, ಅದಕ್ಕೆ ತುಂಬಾ ಎಫರ್ಟ್ಸ್ ಬೇಕಾಗುತ್ತೆ. ಅದರಲ್ಲೂ ನಾವು ಯೂಟ್ಯೂಬಲ್ಲಿ ಒಂದು ಒಳ್ಳೆ ವೀಡಿಯೋ ಕಂಟೆಂಟ್ ಇರೋವಂಥ ವೀಡಿಯೋನ ಹಾಕಿ ವ್ಯೂಸ್ನ ತೊಗೊಳ್ಳೋದಂತೂ ತುಂಬಾ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಯಾರ್ಯಾರು ಯೂಟ್ಯೂಬರ್ಸ್ ಕ್ಲಿಕ್ ಆಗಿದ್ದಾರೆ ಅವರೆಲ್ಲ ತುಂಬಾ ಎಫರ್ಟ್ಸ್ ಹಾಕಿರ್ತಾರೆ ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ನಮ್ಗನ್ಸುತ್ತೆ ತುಂಬಾ ಈಸಿ ಅಂತ ಅನಿಸುತ್ತೆ ವೀಡಿಯೋಸ್ನ ಮಾಡೋದು, ಆದರೆ ಮಾಡಿದಾಗಲೇ ಗೊತ್ತಾಗೋದು ಅದ್ರ ಕಷ್ಟ ಏನು ಅಂತ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ತರಕಾರಿಗಳನ್ನು ಹಚ್ಚಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಯಾವತ್ತೇ ಆಗಲಿ ಅಡುಗೆ ಮಾಡೋದಕ್ಕೂ ಮುಂಚೆ ಈ ರೀತಿಯಾಗಿ ಪ್ಲೇಟ್ಸ್ಗೆ ನೀವು ತರಕಾರಿಗಳನ್ನು ಎಲ್ಲ ಒಟ್ಟಿಗೆ ಇಟ್ಕೊಂಡಾಗ ನಿಮಗೆ ಅಡುಗೆ ಮಾಡುವಾಗ ತುಂಬಾ ಸುಲಭ ಆಗುತ್ತೆ. ನಾನು ಕೂಡ ಈ ರೀತಿಯಾಗಿಯೇ ಮಾಡೋದು. ಈ ರೀತಿಯಾಗಿರುತ್ತೆ ನೋಡಿ, ಈ ರೀತಿಯಾಗಿ ತರಕಾರಿಗಳನ್ನು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ. ಆ ಸಾಸಿವೆ ಚಿಟಪಟ ಅಂತ ಆದಮೇಲೆ ನೋಡಿ, ಈ ರೀತಿಯಾಗಿ ಕಾದಿದೆ. ಕೆಲವೊಮ್ಮೆ ಕೆಲವರು ಸಾಸಿವೆಯನ್ನು ಹಾಕಿ ಆಮೇಲೆ ಎಣ್ಣೆಯನ್ನು ಹಾಕ್ತಾರೆ, ಆದರೆ ನಾನು ಎಣ್ಣೆಯನ್ನು ಹಾಕಿ ಸಾಸಿವೆಯನ್ನು ಹಾಕ್ತೀನಿ. ಆ ಥರ ಮಾಡೋರನ್ನು ನಾನು ಕೂಡ ನೋಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಹಾಗೆ ನೋಡಿ, ಇದಕ್ಕೆ ಸ್ವಲ್ಪ ಕಡಲೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ.
ಈ ಕಡಲೆ ಬೀಜವನ್ನು ಒಂದು ಅರ್ಧದಷ್ಟು ಅಥವಾ 60% ನಾವು ರೋಸ್ಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಆಮೇಲೆ ಕೂಡ ಆಯಿಲಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿದಾಗ ಅದು ಫ್ರೈ ಆಗೋದ್ರಿಂದ ನಾವು ಪೂರ್ತಿಯಾಗಿ ಅದನ್ನು ರೋಸ್ಟ್ ಮಾಡ್ಕೋಬಾರ್ದು. ಅರ್ಧಂಬರ್ಧ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ಕಡಲೆಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನೂ ಕೂಡ ಅಷ್ಟೇ 50% ಅಷ್ಟೇ ನೀವು ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೂಡ ಎಣ್ಣೆಯಲ್ಲೇ ಅದಿರೋದ್ರಿಂದ ಅದು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಸ್ವಲ್ಪ ಹೆಸರು ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಕೆಲವರು ಇದಕ್ಕೆ ಉದ್ದಿನ ಕಾಳನ್ನು ಕೂಡ ಹಾಕ್ಕೊಳ್ತಾರೆ, ನೀವು ಬೇಕಾದರೆ ಅದನ್ನು ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿದೆ. ಅದು ಸ್ವಲ್ಪ ಕಲರ್ ಬಂದರೆ ಸಾಕಾಗುತ್ತೆ. ಇದರಲ್ಲಿ ನೀವು ಅಕಸ್ಮಾತಾಗಿ ಈಗ ನೀವು ಅಡುಗೆ ಈಗ ತಾನೇ ಅಡುಗೆಯನ್ನು ಕಲಿತಾ ಇದ್ದೀರಾ ಅನ್ನೋರಾದರೆ ಸ್ವಲ್ಪ ಉರಿಯನ್ನು ಕಡಿಮೆ ಇಟ್ಕೊಳ್ಳಿ. ಯಾಕೆಂದರೆ ಬೇಗ ಸೀದ್ಬಿಡುತ್ತೆ ಈ ಕಡಲೆ ಬೀಜ ಎಲ್ಲ, ಸೀದ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಉರಿ ಕಡಿಮೆಯನ್ನು ಇಟ್ಕೊಂಡು ನೋಡ್ಕೊತ ನೀವು ಹಾಕ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಉರಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಡಲೆ ಬೀಜ ಇದೆಲ್ಲ ಆಗಿದೆ. ಇದಕ್ಕೆ ನಾನು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಒಂದು ಸ್ವಲ್ಪ ತಿರುಗಿಸ್ಕೊಳ್ಳಿ. ಅದು ಒಂಚೂರು ಕಲರ್ ಚೇಂಜ್ ಆಗುತ್ತೆ, ಅದುವರೆಗೂ ಕೂಡ ನೀವು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಈ ಸೀಸನ್ ಬಂದರೆ ಅಂತೂ ಮುಗೀತು ಕತೆ. ನಾವು ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡೋವರೆಗೂ ಬಿಡೋದೇ ಇಲ್ಲ. ಮಾವಿನಕಾಯಿ ಚಿತ್ರಾನ್ನ ಮಾಡಿ ತಿಂದೇ ತಿಂತೀವಿ. ನೋಡಿ, ಇದಕ್ಕೆ ಸ್ವಲ್ಪ ಹಸಿಮೆಣಸಿನಕಾಯಿ ಹಾಗೂ ಸೋಂಪು ಬೀಜ ಅಂತ ಹೇಳ್ತಾರಲ್ಲ, ಈ ಪಲಾವ್ಗೆ ಹಾಕ್ತೀವಲ್ಲ ಜೀರಿಗೆ, ಅಂದರೆ ಜೀರಿಗೆ ಅಲ್ಲ, ಜೀರಿಗೆನೂ ಕೂಡ ನೀವು ಹಾಕೋಬೋದು, ಆದರೆ ಹಸಿರು ಕಲರಲ್ಲಿ ಇರುತ್ತಲ್ವ ಜೀರಿಗೆ ಥರ, ಆ ಒಂದು ಇದನ್ನು ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕರಿಬೇವು ನಾನು ಸ್ವಲ್ಪ ಬಾಡಿದೆ ಅದು, ಹಾಗಾಗಿ ನಾನು ಲೇಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಣಗಿರೋ ಅಂಥ ಕರಿಬೇವು ಇದು. ನೋಡಿ, ಈ ರೀತಿಯಾಗಿ ಫ್ರೈ ಆಗ್ತಾಯಿದೆ. ಆಮೇಲೆ ನಾವು ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಿ, ರುಬ್ಕೊಂಡಿರೋ ಅಂಥ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ನೋಡಿ ಫ್ರೈ ಮಾಡ್ಕೊಳ್ಳಿ. ತಳ ಹಿಡಿಯೋ ರೀತಿ ನೀವು ಮಾಡಬಾರ್ದು, ಆಗಾಗ ಸ್ವಲ್ಪ ತಿರುಗಿಸ್ಕೊಳ್ತಾ ಇರಿ.
ನೋಡಿ, ಈ ವಿಡಿಯೋಗೋಸ್ಕರ ನನ್ನ ತಂಗಿ ಹೆಲ್ಪ್ ಮಾಡ್ತಾಯಿದ್ಲು. ಅವಳಿಗೆ ಹಸಿವಾಗ್ತಾಯಿದೆ, ಬೇಗ ಮಾಡು ಅಂತ. ನಾನು ವೀಡಿಯೋಗೋಸ್ಕರ ಸ್ವಲ್ಪ ನಿಧಾನ ಮಾಡಿ ಚೆನ್ನಾಗಿ ಬರಬೇಕು ಅನ್ನೋ ಕಾರಣದಿಂದ ಸ್ವಲ್ಪ ಲೇಟ್ ಮಾಡ್ತಾಯಿದ್ದೆ. ಅವಳು ಸ್ವಲ್ಪ ಕೋಪ ಮಾಡ್ಕೊಳ್ತಾಯಿದ್ಲು. ಹೀಗೆ ಅಕ್ಕ ತಂಗಿಯರ ಜಗಳ ಸ್ವಲ್ಪ ಆಗ್ತಾನೇ ಇತ್ತು ಮಧ್ಯೆ ಮಧ್ಯೆ. ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಈ ಟೈಮಲ್ಲಿ ಹಾಕೋದ್ರಿಂದ ಈರುಳ್ಳಿ ಅದೆಲ್ಲನೂ ಕೂಡ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಹಾಗೆ ನೋಡಿ, ತುರಿದಂತಹ ಮಾವಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕಲರ್ ನೋಡಿ, ನೀವು ಕಲರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕು ಅಂದರೆ ಅರಿಶಿನ ಪುಡಿಯನ್ನು ಇನ್ನು ಸ್ವಲ್ಪ ಹಾಕ್ಕೊಳ್ಬಹುದು. ಕೆಲವರು ಅರಿಶಿಣವನ್ನು ಕೂಡ ಸ್ಕಿಪ್ ಮಾಡಿ ವೈಟ್ ಕಲರಲ್ಲಿ ಚಿತ್ರಾನ್ನವನ್ನು ಮಾಡ್ಕೊಳ್ತಾರೆ. ಈ ಅರಿಶಿಣನ ಸ್ಕಿಪ್ ಮಾಡಿದ್ರೆ ವೈಟ್ ಕಲರಲ್ಲಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಂದು 2 ನಿಮಿಷಗಳ 2ರಿಂದ ಒಂದು 4 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಇದೆ. ನೋಡಿ, ತುಂಬಾ ಚೆನ್ನಾಗಿದೆ. ಈ ಮಾವಿನಕಾಯಿ ಚಿತ್ರಾನ್ನ ನನ್ನ ಸಿಸ್ಟರ್ಗೆ ತುಂಬಾ ಇಷ್ಟ. ಹಾಗಾಗಿ ಅವಳು ಕೂಡ ಪಾಪ ವೆಯ್ಟ್ ಮಾಡ್ತಾನೇ ಇದ್ದಾಳೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ಅವಳೇ ಹೇಳ್ತಾಳೆ ಆಮೇಲೆ. ನೋಡಿ, ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಈ ಕೊತ್ತಂಬರಿ ಸೊಪ್ಪನ್ನು ರೈಸ್ ಮೇಲೆ ಹಾಗೇ ಹಾಕ್ತಾರೆ. ಆದರೆ ಕೆಲವರು ಹೇಳ್ತಾರೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಆದ್ರೂ ನಾವು ಬೇಯಿಸಿ ತಿನ್ನಬೇಕು ಅಂತ. ಏಕೆ ಅಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಏನೋ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಮುಂಚೆನೇ ಅದನ್ನು ಹಾಕ್ಕೊಳ್ತೀನಿ. ನೋಡಿ, ಈಗ ಅನ್ನವನ್ನು ಒಂದು ಬಾಣಲೆಗೆ ಅಥವಾ ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಇದಕ್ಕೆ ನಾವು ಫ್ರೈ ಆದಂತಹ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜನ್ನು ಇದಕ್ಕೆ ಬೆರೆಸೋಣ. ನೋಡಿ, ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ಅನ್ಕೋತಾ ಇರ್ತೀರಾ ಯಾಕೆ ಬಾಣಲೆ ಈ ಥರ ಅಲ್ಗಾಡ್ತಾ ಇದೆ ಅಂತ. ಆ್ಯಕ್ಚುಲಿ ನಾನು ನನ್ನ ಮಗನನ್ನು ಎತ್ಕೊಂಡು ಅದನ್ನು ತಿರುಗಿಸ್ತಾ ಇದ್ದೆ. ಸೊ ಹಾಗಾಗಿ ಹಿಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿಯಾದ ಚಿತ್ರಾನ್ನ ರೆಡಿಯಾಗಿದೆ. ನನ್ನ ತಂಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ.